ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ತುಂಬಾ ಜನ ವ್ಯೂವರ್ಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ಯಾವಾಗಲೂ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ, ಕಡಿಮೆ ಪ್ರೈಸ್ ಇರುವಂತಹ ಸ್ಟಾಕ್ ಗಳನ್ನ ತಿಳಿಸಿ ಅಂತ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಸ್ಟಾಕ್ ಪ್ರೈಸ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಡಿ, ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಬಟ್ ಸ್ಟಿಲ್ ಕೆಲವರು ರಿಕ್ವೆಸ್ಟ್ ಮಾಡ್ತಾನೆ ಇರ್ತಾರೆ. ಹಾಗೆ ನನಗೆ ಲೋ ಪ್ರೈಸ್ ಇರುವಂತಹ ಸ್ಟಾಕ್ ಗಳನ್ನ ಕವರ್ ಮಾಡಬಾರ್ದು, ಅವುಗಳಲ್ಲಿ ಇನ್ವೆಸ್ಟ್ ಮಾಡಬಾರ್ದು, ಈ ತರದ ಯಾವುದೇ ಒಪಿನಿಯನ್ಸ್ ಇಲ್ಲ. ಇನ್ ಕೇಸ್ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಅದು ಪೆನ್ನಿ ಸ್ಟಾಕ್ ಆಗಿದ್ರು ಕೂಡ ಇನ್ವೆಸ್ಟ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಪ್ರೈಸ್ ಕಡಿಮೆ ಇದೆ ಅಂತ ನಾವು ಬಿಸ್ನೆಸ್ ಸರಿ ಇಲ್ಲದೆ ಇರುವಂತಹ ಕಂಪನಿಯಲ್ಲಿ ಅಥವಾ ಫಂಡಮೆಂಟಲಿ ವೀಕ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ಅದು ನನ್ನ ಅಭಿಪ್ರಾಯ ಅಷ್ಟೇ. ಹಾಗಾಗಿ ಪ್ರೈಸ್ ಎಷ್ಟೇ ಇರಲಿ, ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಅಂತ ಕಂಪನಿಗಳಲ್ಲಿ ಖಂಡಿತ ಇನ್ವೆಸ್ಟ್ ಮಾಡಬಹುದು. ಬಟ್ ಲೋ ಪ್ರೈಸ್ ಇದೆ ಅಂತ ವೀಕ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದು ಬಿಗ್ ಮಿಸ್ಟೇಕ್ ಆಗುತ್ತೆ. ಅದನ್ನ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಬಿಸ್ನೆಸ್ ನೋಡಿ ಇನ್ವೆಸ್ಟ್ ಮಾಡಿ ಅಂತ. ಸೊ ಈ ವಿಡಿಯೋದಲ್ಲಿ ನಾನು 100 ಅಥವಾ BELOW 100 ಇರುವಂತ ಎರಡು ಶೇರ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಈ ಎರಡು ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳು. ಸ್ಮಾಲ್ ಕ್ಯಾಪ್ ಕಂಪನಿಗಳು ಅಂದ ತಕ್ಷಣ ನೀವು ಅರ್ಥ ಮಾಡ್ಕೊಳ್ಬೇಕು, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ ಅಂತ. ಸೊ ಎರಡು ಕಂಪನಿಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ಗಳನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ತರ್ತಾ ಇದ್ದೀನಿ. ನೀವು ಸ್ಟಾಕ್ಗಳು ಯಾವುವು ಅಂತ ತಿಳ್ಕೊಳ್ಳಿ, ಅವುಗಳ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿ, ಕಂಪನಿಗಳ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಕಂಪನಿ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳಿ, ಸಾಧ್ಯ ಆದ್ರೆ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನ ಓದಿ, ನಿಮ್ಗಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಅದರ ನಂತರ ನಿಮ್ಗೆ ಈ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ, ಇಲ್ಲ ಅನ್ಸಿದ್ರೆ ಅಲ್ಲಿಗೆ ಕಟ್ ಮಾಡಿ ಈ ಕಂಪನಿ ಬಗ್ಗೆ ಸ್ಟಡಿ ಮಾಡೋದನ್ನ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾವ ಸ್ಟಾಕ್ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡೋಕ್ ಹೋಗ್ಬೇಡಿ, ಕಂಪನಿಯ ಬಗ್ಗೆ ತಿಳ್ಕೊಂಡು ಇನ್ವೆಸ್ಟ್ ಮಾಡಿ. ಸೊ ಬನ್ನಿ ನೋಡೋಣ ಮೊದಲನೇ ಕಂಪನಿ ಯಾವುದು ಅಂತ. ಗೆಳೆಯರೆ, ಮೊದಲನೇ ಸ್ಟಾಕ್ ನೋಡಬಹುದು, gateway distriparks limited, ₹109 trade ಆಗ್ತಾ ಇದೆ. ಸೊ ಆಲ್ಮೋಸ್ಟ್ 100 ರೇಂಜ್ ಅಲ್ಲಿ ಇದೆ. ಮೊನ್ನೆ 2% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 5,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಇದರ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ 6 ಮಂತ್ಸ್ ಅಲ್ಲಿ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 70% ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ, 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, ನೋಡ್ಬೋದು ನೀವು ಇಲ್ಲಿ 2022ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಮಾರ್ಚ್ 2022, ಇಲ್ಲಿವರೆಗೂ 56% ಪಾಸಿಟಿವ್ ಇದೆ. ಮಾರ್ಚ್ಗೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. ಸೊ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಸೊ ಅದನ್ನ ತಿಳ್ಕೊಂಡು ಮುಂದುವರಿಯೋಣ ನಾವು. ಇಲ್ಲಿ ನಾನು ಕಂಪನಿಯ ವೆಬ್ಸೈಟ್ಗೆ ಬಂದಿದ್ದೀನಿ. ಸೊ ವೆಬ್ಸೈಟ್ ಅಲ್ಲಿ ಈ ಕಂಟೈನರ್ಸ್ ನ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ, ಕಂಪನಿ ಲಾಜಿಸ್ಟಿಕ್ಸ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ನೀವು ಇಲ್ಲಿ ನೋಡ್ಬೋದು ಕಂಟೈನರ್ಸ್ ಗಳನ್ನ. ಸೊ ಇಲ್ಲೇ ನಾವು ಸ್ವಲ್ಪ ಸರ್ವಿಸಸ್ ಹೋದ್ರೆ ಇಲ್ಲಿ ಸಾಕಷ್ಟು ಸರ್ವಿಸಸ್ ಲಿಸ್ಟ್ ಆಗಿದೆ ನೋಡಬಹುದು. Container yards, customs handling, general warehousing, bonded warehousing, cargo stuffing and destuffing. ಇಲ್ಲಿ ವೇರಿಯಸ್ ಸರ್ವಿಸಸ್ ಇದೆ. Domestic rail, factory pickup of containers, transportation to destination by rail, warehousing, ಜೊತೆಗೆ ರೋಡ್ ಟ್ರಾನ್ಸ್ಪೋರ್ಟೇಷನ್ ಕೂಡ ಇದೆ. Reefer service, 150+ reefer plug points across all facilities, so ship to rail. So ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಓವರ್ ಆಲ್ ಒಂದು ಲಾಜಿಸ್ಟಿಕ್ಸ್ ಕಂಪನಿ, ಸರಕುಗಳನ್ನ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಸಾಗಾಣಿಕೆ ಮಾಡುವಂತ ಕಂಪನಿ. ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, board of directors, management team ಎಲ್ಲಾನು ಕೂಡ ಇಲ್ಲಿರುತ್ತೆ. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಯಾರು ಏನು ಅಂತ ಗೊತ್ತಾಗುತ್ತೆ. ನೋಡ್ಬೋದು, ಪ್ರೆಸಿಡೆಂಟ್ ರಾಜ್ಗುರು ಬೆಹಗಲ್, ಮನೋಜ್ ಸಿಂಗ್. ಹಾಗೆ ನೆಕ್ಸ್ಟ್ ನಾವು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಹೋದ್ರೆ ಇಲ್ಲಿ ನೋಡ್ಬೋದು, ಪ್ರೇಮ್ ಕಿಶನ್ ಗುಪ್ತಾ, ಇಶಾನ್ ಗುಪ್ತಾ, ಸಂವಿತ್ ಗುಪ್ತಾ, ಅನಿಲ್ ಅಗರ್ವಾಲ್, ಅರುಣ್ ಗುಪ್ತಾ, ವನಿತಾ ಯಾದವ್. ಹೀಗೆ ಮ್ಯಾನೇಜ್ಮೆಂಟ್ ಟೀಮ್ ಇರುತ್ತೆ. ಇವರ ಬಗ್ಗೆ ಕೂಡ ನೀವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಎಸ್ಪೆಷಲಿ ಟಾಪ್ ಮ್ಯಾನೇಜ್ಮೆಂಟ್ ಅಲ್ಲಿ ಏನಿರ್ತಾರೆ ಇವರಿಬ್ರು, ಇವರುಗಳ ಬಗ್ಗೆ ನೀವು ಇವರ ನೇಮನ್ನ ಹಾಕಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಮೋಸ್ಟ್ ಆಫ್ the time ಬಂದ್ಬಿಡುತ್ತೆ, ಇವರು ಯಾವ ರೀತಿ ವ್ಯಕ್ತಿ, ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಏನು ಎತ್ತ ಅಂತ. ಹಾಗೆ ನೀವು ಇಲ್ಲಿ ಇನ್ವೆಸ್ಟರ್ ಸೆಕ್ಷನ್ ಹೋದ್ರೆ ಇನ್ವೆಸ್ಟರ್ ಸೆಕ್ಷನ್ ಅಲ್ಲಿ ನಿಮಗೆ ಕಂಪನಿ ಅನೌನ್ಸ್ಮೆಂಟ್ ಗಳು ಸಿಗುತ್ತೆ. ನೀವು ಇಲ್ಲಿ ಡಿಸ್ಕ್ಲೋಸರ್ಸ್ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಆಗ್ಬೋದು, ಇನ್ವೆಸ್ಟರ್ ಮೀಟ್ ಗಳ ಬಗ್ಗೆ ಆಗ್ಬೋದು, ಆನ್ಯುವಲ್ ರಿಟರ್ನ್, ಇನ್ವೆಸ್ಟರ್ ಕಾಂಟ್ಯಾಕ್ಟ್, ಕಂಪನಿಯ ಸಬ್ಸಿಡಿಯರೀಸ್ ಏನೇನಿದೆ ಸೊ ಅದ್ರ ಬಗ್ಗೆ, ಹಾಗೆ 12 GDL ಅಲ್ಲಿ ಫೈನಾನ್ಷಿಯಲ್ಸ್, ರೈಟ್ಸ್ ಇಶ್ಯೂ ಬಗ್ಗೆ, ಅಂದ್ರೆ ಹಿಂದಿನ ರೈಟ್ಸ್ ಇಶ್ಯೂ ಬಗ್ಗೆ, ಸೊ ಹೀಗೆ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ. ಸೊ ಅದನ್ನೆಲ್ಲ ತಿಳ್ಕೊಂಡು ಮುಂದಿನ ಡಿಸಿಷನ್ ತಗೊಳ್ಬಹುದು. ಹಾಗೆ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ 1242 ಕೋಟಿ ರಿಸರ್ವ್ಸ್ ಇದೆ ಕಂಪನಿಯಲ್ಲಿ. ನೋಡಬಹುದು, 170ರಿಂದ 205, 205ರಿಂದ ಮತ್ತೆ ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ನೋಡಬಹುದು, 1100, ಈಗ 1242 ಕೋಟಿ ರಿಸರ್ವ್ಸ್ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ 260 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 138 ಕೋಟಿ ಸಾಲ ಇದೆ. ಅದರ ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬರೋದಾದ್ರೆ 51 ಕೋಟಿ ಕ್ಯಾಶ್ ಇದೆ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸ್ವಲ್ಪ ಸಾಲ ಇದೆ, ಅದನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು. ಸೊ ಅದನ್ನ ಬಿಟ್ಟರೆ ರಿಸರ್ವ್ಸ್ ಗ್ರೋಯಿಂಗ್ ಮಾಡಲ್ ಇದೆ, ಒಳ್ಳೆ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ನಂತರ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ, ಸೊ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಬಹುದು. 2012ರಿಂದ ಡೇಟಾ ಇದೆ. 450ರಿಂದ ಶುರುವಾಗಿ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. 2020 ನಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿತ್ತು. ಅದರ ನಂತರ 21 ಅಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ಮತ್ತೆ 23 ನಲ್ಲಿ, 22 ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ಈಗ TTM ನೋಡಬಹುದು, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ ಕಂಪನಿಯ ಬಿಸ್ನೆಸ್ ಅಲ್ಲಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ನಂಬರ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತಾ ಇದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಓವರ್ ಆಲ್. ಹಾಗೆ ನಾವು ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ ಡಬಲ್ ಡಿಜಿಟಲ್ ಇದೆ, ತುಂಬಾ ದೊಡ್ಡ ನಂಬರ್ಸ್ ಏನಲ್ಲ. ROE CAGR 1 year ಅಲ್ಲಿ ಚೆನ್ನಾಗಿದೆ, ಇನ್ನು 3 ಇಯರ್ಸ್ ಆಗಿಲ್ಲ, ಹಾಗಾಗಿ 3 ಇಯರ್ಸ್ ಇಲ್ಲಿ ಕಾಣ್ತಾ ಇಲ್ಲ. ಪ್ರಾಫಿಟ್ ಗ್ರೋತ್ ಅಲ್ಲಿ ಚೆನ್ನಾಗಿದೆ. TTM ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, 1% ಅಷ್ಟೇ ಇದೆ. ಇನ್ನು ಉಳಿದಂತೆ ನಂಬರ್ಸ್ ಚೆನ್ನಾಗಿದೆ. ಹಾಗೆ ಸೇಲ್ಸ್ ಗ್ರೋತ್ ಕೂಡ ಅಷ್ಟೇ, ಇಲ್ಲೂ ಕೂಡ 3 ಇಯರ್ಸ್ ನಂಬರ್ ಚೆನ್ನಾಗಿದೆ, TTM ಸ್ವಲ್ಪ ಡೌನ್ ಇದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರಮೋಟರ್ ಹೋಲ್ಡಿಂಗ್ 32.33% ಇದೆ, FIIs 13.4 ಇದೆ, DIIs ನೋಡಬಹುದು 41.5% ಇದೆ, ಪಬ್ಲಿಕ್ 12.69 ಇದೆ. So decent share holding pattern ಅಂತ ಹೇಳ್ಬೋದು. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಆಗಿದ್ರು ಕೂಡ FIIs DIIs holding ನೋಡಬಹುದು, ಮೋರ್ ದನ್ 50% ಹೋಲ್ಡಿಂಗ್ ಅನ್ನ FIIs DIIs ಇಟ್ಟಿದ್ದಾರೆ. ನಾವು DIIs ಅಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಬಹುದು, ICICI Prudential Value Discovery Fund 9% holding ಇಟ್ಟಿದೆ, ಮಿರಾ ಅಸೆಟ್ 8.5% ಹೋಲ್ಡಿಂಗ್ ಇದ್ದಾರೆ. ಇಲ್ಲಿ Mirae Asset Blue Chip Fund ಇದು ಚೇಂಜ್ ಆಗಿದೆ ಇಲ್ಲಿಗೆ. HDFC Small Cap Fund ನೋಡಬಹುದು 8.68%, SBI Balanced Fund 6% holding ಇದೆ, Franklin India Small Companies Fund 3%, LIC ಕೂಡ 1.48% ಹೋಲ್ಡಿಂಗ್ ಇಟ್ಟಿದೆ. ಆದಿತ್ಯ ಬಿರ್ಲಾ 2.55%. So overall 41% ಗಿಂತ ಜಾಸ್ತಿ ಹೋಲ್ಡಿಂಗ್ ಅನ್ನ ಮ್ಯೂಚುವಲ್ ಫಂಡ್ಸ್ ಇಟ್ಟಿದ್ದಾರೆ ಈ ಕಂಪನಿಯಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಎಸ್ಪೆಷಲಿ FIIs, DIIs ಸಣ್ಣ ಕಂಪನಿಗಳಲ್ಲಿ ಜಾಸ್ತಿ ಹೋಲ್ಡಿಂಗ್ ಇಟ್ಟಿದ್ದಾರೆ ಅಂತಂದ್ರೆ ಅವರು ಸುಮ್ಮನೆ ಏನ್ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಿರೋದಿಲ್ಲ. ಹಾಗಂತ ಇದೇ ಒಂದು ಪ್ಯಾರಾಮೀಟರ್ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡಬಾರ್ದು. ಬಟ್ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ಅಂತ ನಮ್ಗನ್ಸಿದ್ರೆ ಖಂಡಿತ ಅಂತ ಕಡೆ ನಾವು ಕೂಡ ಗಮನ ಕೊಡಬಹುದು. ಅದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಜೊತೆಗೆ ನಮ್ಗೆ ಅದು ಒಂದು ಒಳ್ಳೆ ಮಾರ್ಗ ಕೂಡ, ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ. ಜೊತೆಗೆ ಲಾಜಿಸ್ಟಿಕ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದು. ಯಾವುದೇ ಒಂದು ದೇಶ ಬೆಳಿಬೇಕು ಅಂತಂದ್ರೆ ಅದರ ಕನೆಕ್ಟಿವಿಟಿ ಚೆನ್ನಾಗಿರ್ಬೇಕು. ರೋಡ್ ಇನ್ಫ್ರಾ ಆಗ್ಬೋದು, ಹಾಗೆ ಲಾಜಿಸ್ಟಿಕ್ಸ್ ಆಗ್ಬೋದು. ಲಾಜಿಸ್ಟಿಕ್ಸ್ ಚೆನ್ನಾಗಿದೆ ಅಂತಂದ್ರೆ ಆ ದೇಶ ಬೇಗ ಬೆಳೆಯುತ್ತೆ. ಸೊ ಅಂತ ಒಂದು ಫ್ಯೂಚರ್ ಇರುವಂತ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ gateway distripark ಅನ್ನ ನೀವು ಸ್ಟಡಿ ಮಾಡಬಹುದು. ನನಗೇನೋ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ಸುತ್ತೆ. ಬಟ್ ನೀವು ಕೂಡ ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಬೇಡಿ. ಇದು ಮೊದಲನೇ ಸ್ಟಾಕ್ ಆಯ್ತು. ಎರಡನೇ ಸ್ಟಾಕ್ ಬರೋಣ. ಎರಡನೇ ಸ್ಟಾಕ್ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್. ₹55 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 10,600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 24% ಇದೆ 6 ಮಂತ್ಸ್ ಅಲ್ಲಿ. ಒನ್ ಇಯರ್ ಅಲ್ಲಿ 100% ರಿಟರ್ನ್ಸ್ ಕೊಟ್ಟಿದೆ. ಹಾಗೆ ನೀವು ಇಲ್ಲಿ ನೋಡಬಹುದು, ಅಕ್ಟೋಬರ್ 2023ರಿಂದ ಇಲ್ಲಿವರೆಗೂ ಕನ್ಸಾಲಿಡೇಟ್ ಆಗಿದೆ ಸ್ಟಾಕ್, ಮೇಲೆ ಹೋಗ್ತಾ ಇಲ್ಲ. ಇದು ಒಳ್ಳೆ ಸಿಂಬಲ್, ಯಾಕೆಂತಂದ್ರೆ ತುಂಬಾ ಸ್ಟಾಕ್ ಡೌನ್ ಆಗಿಲ್ಲ, ಸೊ ಸಸ್ಟೈನ್ ಆಗಿದೆ ಟಾಪ್ ಅಲ್ಲೇನ. ಸೊ ಅಲ್ಲೇ ಮೇಲೆ ಕೆಳಗೆ ಆಡ್ತಾ ಇದೆ. ಒಂದಲ್ಲ ಒಂದಿನ ಈ ರೀತಿ ರ್ಯಾಲಿ ಕೂಡ ಬರ್ಬೋದು, ಬಟ್ ಅದು ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. 5 ಇಯರ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಯಾವುದೇ ರಿಟರ್ನ್ಸ್ ಇಲ್ಲ. ಅದು ಈಗ ಒಳ್ಳೆ ಬೌನ್ಸ್ ಬ್ಯಾಕ್ ಮಾಡಿರೋದ್ರಿಂದ ನಮಗೆ ಒಳ್ಳೆ ರಿಟರ್ನ್ಸ್ ಕಾಣ್ತಾ ಇದೆ. ಇಲ್ಲ ಅಂದಿದ್ರೆ ನೆಗೆಟಿವ್ ಇರ್ತಾ ಇತ್ತು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. 2019ರಲ್ಲಿ ಲಿಸ್ಟ್ ಆಗಿರುವಂತದ್ದು. ಸೊ ಇಲ್ಲಿವರೆಗೂ ಅಂತ ಗ್ರೇಟ್ ರಿಟರ್ನ್ಸ್ ಕೊಟ್ಟಿಲ್ಲ. ಲಿಸ್ಟ್ ಆದಾಗಿಂದ ಕೂಡ ಡೌನ್ ಇತ್ತು. ಈಗ ಎಸ್ಪೆಷಲಿ 2022 ನಲ್ಲಿ ಬೌನ್ಸ್ ಬ್ಯಾಕ್ ಅನ್ನ ಶುರು ಮಾಡಿ ಈಗಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಇದರ ಬಗ್ಗೆ ಬ್ಯಾಲೆನ್ಸ್ ಶೀಟ್ ಕರ್ಕೊಂಡು ಹೋಗೋದಿಲ್ಲ, ಯಾಕಂದ್ರೆ ಇದೊಂದು ಫೈನಾನ್ಸಿಂಗ್ ಕಂಪನಿ ಆಗಿರೋದ್ರಿಂದ ಯೂಶುವಲಿ ಅಲ್ಲಿ ಸಾಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಡೈರೆಕ್ಟ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬರ್ತೇನೆ. ಹಾಗೆ ನಿನ್ನೆ REC and PFC cover ಮಾಡಿದ್ಮೇಲೆ ತುಂಬಾ ಜನ ಇಂಟ್ರಿನ್ಸಿಕ್ ವ್ಯಾಲ್ಯೂ ಹಾಗೂ ಸ್ಟಾಕ್ PE ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ. ಸ್ಟಾಕ್ PE ಮಾತ್ರ ನೋಡಿ ಖಂಡಿತ ಯಾವ ಸ್ಟಾಕ್ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಎಷ್ಟೋ ಸ್ಟಾಕ್ಗಳು 1, 2, 3 ಇರುತ್ತೆ PE, ಆದ್ರೆ ವರ್ಷಗಳಿಂದ ರಿಟರ್ನ್ಸ್ ಕೊಟ್ಟಿರೋದಿಲ್ಲ. ಹಾಗಾಗಿ ಬರೀ ಅದೊಂದೇ ನಮ್ಮ ಇನ್ವೆಸ್ಟ್ಮೆಂಟ್ಗೆ ಕಾರಣ ಆಗಬಾರ್ದು. ಕಂಪನಿಯ ಫ್ಯೂಚರ್ ಹೇಗಿರ್ಬೋದು ಅನ್ನೋದನ್ನ ತಿಳ್ಕೊಳ್ಬೇಕು, ಜೊತೆಗೆ ಕಂಪನಿ ಪರ್ಫಾರ್ಮ್ ಹೇಗ್ ಮಾಡ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಸೊ ಆಗ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಬಿಟ್ರೆ PE ratio ಅಥವಾ ಇಂಟ್ರಿನ್ಸಿಕ್ ವ್ಯಾಲ್ಯೂ ನೋಡ್ಬಿಟ್ಟು ಅದೊಂದ್ರ ಮೇಲೆ ಡಿಸಿಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ, ತಗೊಳ್ಬಾರದು ಕೂಡ. ಸೊ ಹಾಗೆ ಕೆಲವರು ಸ್ಕ್ರೀನರ್ ಅಲ್ಲಿ ಇಂಟ್ರಿನ್ಸಿಕ್ ವ್ಯಾಲ್ಯೂ ಹೇಗೆ ನೋಡೋದು ಅಂತ ಕೇಳಿದಿರಿ. ಇಲ್ಲಿ ಆಕ್ಚುಲಿ ಇದಕ್ಕೆ ಲಾಗಿನ್ ಆಗ್ಬೇಕು. ನೀವು ಲಾಗಿನ್ ಆದ್ರೆ ಈ ಆಪ್ಷನ್ ಅನ್ನ ಆಡ್ ಮಾಡ್ಲಿಕ್ಕೆ ಆಪ್ಷನ್ ಬರುತ್ತೆ. ಸೊ ಮೊದಲು ನೀವು ಸ್ಕ್ರೀನರ್ ಅಲ್ಲಿ ನಿಮ್ಮ ಮೈಲ್ ID ಬಳಸ್ಕೊಂಡು ಲಾಗಿನ್ ಆಗಿ. ಸೊ ಲಾಗಿನ್ ಆದ್ಮೇಲೆ ಇಲ್ಲಿ ನೋಡ್ಬೋದು, ಆಡ್ ರೇಷಿಯೋ ಟು ಟೇಬಲ್ ಅಂತ ಇಲ್ಲಿ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಟೈಪ್ ಮಾಡ್ಬೋದು. ಸೊ ನೀವು ಇನ್ ಕೇಸ್ ಇಂಟ್ರಿನ್ಸಿಕ್ ವ್ಯಾಲ್ಯೂ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ತೋರಿಸುತ್ತೆ. ಸೊ ನೋಡ್ಬೋದು, ಈಗಾಗಲೇ ನಾನು ಆಡ್ ಮಾಡಿದ್ದೀನಿ. ಇಲ್ಲಿ ಜಸ್ಟ್ ಇದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ. ಸೊ ಈ ರೀತಿ ಆಡ್ ಮಾಡ್ಕೊಂಡು ನೀವು ಚೆಕ್ ಮಾಡ್ಕೋಬಹುದು. ಓಕೆ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬರೋಣ. 2012ರಿಂದ ಡೇಟಾ ಇದೆ ನೋಡ್ಬೋದು. 148ರಿಂದ ಶುರುವಾಗಿ 223, 217, 1400, 1800, 2700, 2800, 2800, 4100, 5333. ಕಂಪನಿ ಸಣ್ಣ ನಂಬರ್ಸ್ ಇಂದ ಶುರು ಮಾಡಿ 1000 ಕೋಟಿಗೆ ಬಂದಿದೆ. ಅಂದ್ರೆ 5000 ಕೋಟಿ ತಲುಪಿದೆ ಕಂಪನಿಯ ಬಿಸ್ನೆಸ್ 148ರಿಂದ ಶುರುವಾಗಿ. ಸೊ ಅದರ ನಂತರ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ, ಸೊ ಇಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೆಟ್ ಪ್ರಾಫಿಟ್ 2 ಮತ್ತೆ 34 ಮತ್ತೆ 0, 7, 199, 350 ಮತ್ತೆ 8 ಮತ್ತೆ ನೋಡಬಹುದು 400 ಕ್ರೋರ್ಸ್ ನೆಗೆಟಿವ್. ಸೊ ಕಂಪನಿ 2800 ಕೋಟಿ ಬಿಸ್ನೆಸ್ ಮಾಡಿದ್ರು ಕೂಡ ಸ್ಟಿಲ್ ಕಂಪನಿ ನೆಟ್ ಪ್ರಾಫಿಟ್ ನೆಗೆಟಿವ್. ಅದರ ನಂತರ 23ನಲ್ಲಿ 1100 ಕೋಟಿ ಪ್ರಾಫಿಟ್, ಈಗ 1261 ಕೋಟಿ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಸ್ಟಾಕ್, ಅದು ಗಮನದಲ್ಲಿರಲಿ. ಫೈನಾನ್ಸಿಂಗ್ ಕಂಪನಿ. ROE ನೋಡಬಹುದು, ಡಬಲ್ ಡಿಜಿಟಲ್ ಇದೆ. 3 ಇಯರ್ಸ್ ಅಲ್ಲಿ ಸಿಂಗಲ್ ಇದೆ. CAGR ಚೆನ್ನಾಗಿದೆ. ಎಸ್ಪೆಷಲಿ ಇತ್ತೀಚೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೊಟ್ಟಿರೋದ್ರಿಂದ CAGR ಅಲ್ಲಿ ಸ್ವಲ್ಪ ಒಳ್ಳೆ ನಂಬರ್ಸ್ ಅನ್ನು ನೋಡ್ಲಿಕ್ಕೆ ಸಿಗ್ತಿದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ನೋಡಬಹುದು ನೀವು ಇಲ್ಲಿ. ಹಾಗೆ ಸೇಲ್ಸ್ ಗ್ರೋತ್ ಕೂಡ ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಮೈಂಟೈನ್ ಮಾಡಿದೆ ಕಂಪನಿ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬರೋದಾದ್ರೆ, 73% ಪ್ರಮೋಟರ್ ಹೋಲ್ಡಿಂಗ್ ಇದೆ, 3.7% FIIs ಇದ್ದಾರೆ, ಅರೌಂಡ್ 4% DIIs ಇದ್ದಾರೆ, ಪಬ್ಲಿಕ್ 18% ಇದೆ. ಸೊ ಸಣ್ಣ ಕಂಪನಿ ಆಗಿದ್ರು ಕೂಡ ಸ್ವಲ್ಪ ಮಟ್ಟಿಗೆ FIIs, DIIs ಕೂಡ ಇದರಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಜೊತೆಗೆ ಮ್ಯಾಕ್ಸಿಮಮ್ ಪ್ರಮೋಟರ್ಸ್ ಹತ್ರ ಇದೆ. So decent share holding pattern ಅಂತ ಹೇಳ್ಬೋದು, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ. ಈ ರೀತಿ ಶೇರ್ ಹೋಲ್ಡಿಂಗ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅನ್ನ ಸ್ಟಡಿ ಮಾಡಬಹುದು. ಇದರ ಇಂಟ್ರಿನ್ಸಿಕ್ ವ್ಯಾಲ್ಯೂ ಕೂಡ ಜಾಸ್ತಿನೇ ಇದೆ. ಹಂಗ್ ನೋಡಿದ್ರೆ ನೋಡಬಹುದು, 70 ಇದೆ, ಸ್ಟಾಕ್ ಪ್ರೈಸ್ 54 ಇದೆ. ಬಟ್ ಇದೊಂದೇ ನಮ್ಮ ಇನ್ವೆಸ್ಟ್ಮೆಂಟ್ ಗೆ ಕಾರಣ ಆಗಬಾರ್ದು. ಯಾಕಂದ್ರೆ ಈ ರಿಸ್ಕ್ ಅನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ನೋಡಬಹುದು ನೀವು ಇಲ್ಲಿ ಯು ಶೇಪ್ ಚಾರ್ಟ್ ಇದೆ. ಸೊ ಬಿಸ್ನೆಸ್ ವೈಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಬಿಸ್ನೆಸ್ ಅಲ್ಲಿ ಏನಾದ್ರು ಹಿಂದೆ ಬಂದಿರೋ ತರ ಅಪ್ಸ್ ಅಂಡ್ ಡೌನ್ಸ್ ಬಂದ್ರೆ ಸ್ಟಾಕ್ ಗಳಲ್ಲೂ ಕೂಡ ಸೇಮ್ ಅಪ್ಸ್ ಅಂಡ್ ಡೌನ್ಸ್ ಕಂಡು ಬರುತ್ತೆ. ಸೊ ಬಿಸ್ನೆಸ್ ಏನು 23 ಹಾಗೂ ಈಗ TTM ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ಇತ್ತೀಚಿನ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನು ಕೂಡ ನೋಡಬಹುದು, ಚೆನ್ನಾಗಿದೆ. ರೆವಿನ್ಯೂ 1471, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ಕೂಡ ನೋಡಬಹುದು, 300 ಕ್ರೋರ್ಸ್. ಹಿಂದಿನ ಕ್ವಾರ್ಟರ್ ಹೋಲಿಸಿದ್ರೆ ಕಡಿಮೆ ಆಗಿದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಈಗ ನಾವು gateway distripark ನ ರಿಸಲ್ಟ್ ಅನ್ನು ನೋಡ್ಲಿಲ್ಲ. ಸೊ ಅದ್ರದ್ದು ಒಂದ್ಸಲ ನೋಡ್ಬಿಡೋಣ. ಸೊ ಇದ್ರದ್ದು ಇನ್ನು ರಿಸಲ್ಟ್ ಬಂದಿಲ್ಲ, ನೋಡಬಹುದು, ಸೆಪ್ಟೆಂಬರ್ ಇದೆ. ಸೊ ಡಿಸೆಂಬರ್ ಕ್ವಾರ್ಟರ್ ರಿಸಲ್ಟ್ ಇನ್ನು ಬಂದು gateway distriparks. ಸೊ ರಿಸಲ್ಟ್ ಅನ್ನ ನೋಡಿ ಒಂದ್ಸಲ, ಆಗ ನಿಮ್ಗೆ ಏನು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. So gateway distriparks and Ujjivan small finance bank ಎರಡನ್ನು ಕೂಡ ಸ್ಟಡಿ ಮಾಡಿ, ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಬಟ್ ಸ್ಟಡಿ ಮಾಡಿದ ನಂತರ ಇನ್ವೆಸ್ಟ್ ಮಾಡಿ. ಸುಮ್ಮನೆ ಹೋಗ್ಬಿಟ್ಟು ನಾಳೆ ಬೈ ಮಾಡೋದಲ್ಲ. ಕಂಪನಿಗಳನ್ನ ಸ್ಟಡಿ ಮಾಡಿ, ಕಂಪನಿಗಳ ಬಿಸ್ನೆಸ್ ಅನ್ನ ಅರ್ಥ ಮಾಡ್ಕೊಳ್ಳಿ, ಫ್ಯೂಚರ್ ಹೇಗಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳಿ, ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.